ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸೊ ಬೆಳಗಿನ ಜಾವ, ಬೆಳಗ್ಗೆ ಅಂದರೆ ಒಂಬತ್ತು ಎಂಟು ಗಂಟೆ ಆಯಿತು. ರುಚಿ ಒಂಬತ್ತು ಆಯ್ತಾ? ಇನ್ನೂ ಆಗಿಲ್ಲಲ್ಲ, ನೈನ್ ಓ ಕ್ಲಾಕ್ ಆಗಿದೆ.
ಈಗ ಆಗೈತೆ.
ಹಾಂ, ಇವಾಗ ಜಸ್ಟ್ ನೈನು. ಹಾಂ, ಇವಾಗ ನೋಡಿರಿ, ಮೊನ್ನೆ ಒಂದು ಆರೆಂಜ್ ಕಲರಲ್ಲಿ ಬಂದಿತ್ತಲ್ಲ, ಇದು ಪಿಂಕ್ ಕಲರ್ ಶೇಡಲ್ಲಿದೆ. ಸೊ ನೋಡ್ಬೋದು, ಭಾರಿ ಚೆನ್ನಾಗಿ ಕಾಣಕತ್ತದ. ಮತ್ತು ಈ ಸತಿ ಫ್ಲವರ್ ಹೆಂಗೆ ಬಂದವಂದರೆ one by one by one ಅರಳಿದಾವೆ. Last time ಎರಡು ಅರಳಿದ್ದು ಫುಲ್ ಮೊಗ್ಗಿದ್ವು ಅವು. ಇದು ಬಾಡದ ಮೇಲೆ ಅದು ಅರಳಿತ್ತು, ಈ ಸರಿ ಹಾಗಿಲ್ಲ. ಸೊ ಚೆನ್ನಾಗಿ ಕಾಣಕತ್ತದ, ನೋಡೋಕ್ಕಂತೂ ಸೂಪರಾಗಿ ಕಾಣಿಕತ್ತದ. ಅದ್ರ ಜೊತೆಗೆ ಸಾಕಷ್ಟು ಹೂಗಳು ಬಂದಾವ ಇವತ್ತು. ನಿನ್ನೆಂದು ಹೂಗಳು ನೋಡಿ ತೋರಿಸ್ತೀನಿ, ಇವತ್ತಿಂದು ಹೂಗಳು ತೋರಿಸ್ತೀನಿ ನೋಡಿರಿ. ಸೊ ಇದಂತೂ ಸೂಪರಾಗಿ ಬಂದದ. ಇಲ್ಲಿ ಮೇಲೆ ನೋಡಿರಿ, ಎಷ್ಟೊಂದು ಹೂಗಳು ಬಂದವಲ್ಲಿ ಮೇಲೆ.
ಮಮ್ಮಿ, ಇದು ನೋಡ್ಲು.
ಆಮೇಲೆ ಮಿಲಿ ಬಗ್ಸ್, ಆಮೇಲೆ ಈ ಕಡೆ ಈ ಪಿಂಕ್ ಕಲರ್ ಹೂವು ನಿನ್ನೆ ಅರಳಿತ್ತು, ಇವತ್ತು ಅರಳಿಲ್ಲ. ಇಲ್ಲಿ ನೋಡ್ರಿ. ಸೊ ಇದು ನಿನ್ನೆದು ಇವತ್ತಿಂದ ಎರಡು ವೀಡಿಯೋ ಇದೆ ಇದರಲ್ಲಿ. ಓ, ಇದು ಕಡ್ದಾಳೆ ಏನಿಲ್ಲ ಅಂದ್ಕೊಂಡಿದ್ದೆ, ಇಲ್ಲಂದು ಇದು ಹೂವು ಇವತ್ತಿಂದ ಬಂದಿದ್ದು. ಮಳೆನೇ ಇಲ್ಲ. ಸ್ವಲ್ಪ ನಾನು ಇವತ್ತು ಇದನ್ನು ಮಾಡ್ಕೊಂಡೀನಿ. ಇದೊಂದು ಹೂವು, ಎರಡು ಹೂವು ದೊಡ್ಡದು ಅರಳಿತ್ತು ಇವತ್ತು, ಗುಲಾಬಿ ಕಲರ್ದು. ಸ್ವಲ್ಪ ಎಲ್ಲ ನಾನು ಈ ಕಡೆ ಕಸ ಬಳ್ಕೊಂಡೀನಿ ನೀಟಾಗಿ. ಎಲ್ಲ ಕಸ ಬಳ್ಕೊಂಡು ನೀಟ್ ಮಾಡ್ಕೊಂಡೀನಿ ಇವತ್ತು. ಯಾಕಂದರೆ ಏನೋ ಮಾಡ ಇದೆ, ಮಳೆ ಅಂತೂ ಇಲ್ಲ, ಕಸ ಜಾಸ್ತಿ ಆಗಿತ್ತು. ಹಾಗಾಗಿ ನಾನು ಬಡ್ ಇದು ಮಾಡಿಕೊಂಡೆ. ಇಲ್ಲಿ ನೋಡ್ರಿ, ಇಲ್ಲೊಂದು ಹೀರೆಕಾಯಿ ಸ್ಟಾರ್ಟ್ ಆಗಿದೆ. ಸೊ ಟೋಟಲಿ ಇಷ್ಟೊಂದು ಹೂಗಳಾಗಿ ಉದುರಿದ್ವು. ನಿನ್ನೆ ನಿನ್ನೆ ಸಾಯಂಕಾಲನೂ ಭಾಳ ಇದ್ವು ಹೂಗಳು. ಸೊ ಇವತ್ತು ಒಂದಿಷ್ಟು ಎಲ್ಲ ಕಡೆದು ಹೂಗಳನ್ನು ತೆಕ್ಕೊಂಡು ಹೋಗ್ಲಿಕ್ಕೆ ಬಂದೀನಿ ನಾನು. ಸ್ಟಾರ್ ಫ್ರೂಟ್ ಗಿಡದಲ್ಲಿ ಮೊಗ್ಗೆಗಳಾಗ್ಯಾವ, ಸ್ಟಾರ್ ಫ್ರೂಟ್ಸು ಕಣ್ ಕಾಣಿಸ್ತಾ ಇದಾವೆ ಅಲ್ಲಿ ಅಲ್ಲಿ. ಆಮೇಲೆ ಇನ್ನೊಂದು ಏನಂದರೆ, ಇಷ್ಟೊತ್ತನ ಮಂಕಿ ಬಂದಿತ್ತು ಫ್ರೆಂಡ್ಸ್. ಮಂಕಿ ಬಂದು ಒಂದಿಷ್ಟು ಗಿಡಗಳು ತೆಗೀತು. ಒಂದಿಷ್ಟು ನಾನು ಮಾವಿನ ಹಣ್ಣು ಬಾಳೆಹಣ್ಣು ಇಟ್ಟಿದ್ದೆ, ಮನೆಯೊಳಗೆ ಬಂದಿತ್ತು ಅದು. ಆ್ಯಕ್ಚುಲಿ ಮನೆಯೊಳಗಿಂದ ಓಡಿಸಿದ್ರೆ ಮೇಲೆ ಬಂತದು, ಆ ಕಡೆಯಿಂದ ಸುತ್ತರ್ಕೊಂಡು ಮೇಲೆ ಬಂತು. ಮೇಲೆ ಬಂದು ಆ ಕಡೆ ಅಲ್ಲಿ ಕೂತಿತ್ತು ಎಷ್ಟೊತ್ತು ಕೂತ್ಕೊಂಡು ಅದು ಇದು ಹಾಳು ಮಾಡಕತ್ತಿತ್ತು. ಆಮೇಲೆ ಅಷ್ಟರಲ್ಲೇ ನಾನು ಒಂದು ಡ್ರ್ಯಾಗನ್ ಹಣ್ಣಾಗಿತ್ತು, ಆ ಡ್ರ್ಯಾಗನ್ ಹಣ್ಣನ್ನು ತೆಕ್ಕೊಂಡೆ, ಮತ್ತೆ ಅದು ಏನಾರು ಮಾಡಂಗಿತ್ತು ಅಂಥೇಳಿ. ಸೊ ಒಂದು ಇದು ಡ್ರ್ಯಾಗನ್ ಹಣ್ಣು, ಇದು ರೆಡ್ ಕಲರ್ದು, ರೆಡ್ ಕಲರ್ ಡ್ರ್ಯಾಗನ್ ಹಣ್ಣು ಇದು. ಸೊ ಇದನ್ನು ನಾನು ತೆಕ್ಕೊಂಡಿನಿ. ಆಮೇಲೆ ಟೋಟಲಿ ಇಲ್ಲಿ ನೋಡ್ರಿ, ಸೀಡ್ಸ್ ರೆಡಿಯಾಗಿ ಎಲ್ಲಿ ಬೇಕಲ್ಲಿ ಬೀಳಿಗತ್ತಾವ ಇವು. ಸೊ ಇದನ್ನು ನಾನು ತೆಕ್ಕೊತೀನಿ. ಬಂದ್ವು ನನ್ನ ಫ್ರೆಂಡ್ಸು.
ಆಮೇಲೆ ಇಲ್ಲಿ ಈ ಒಂದು ದೇಸಿ ಎಲೆ. ನನ್ನ ಹತ್ರ ಗಾರ್ಡನ್ನಾಗ ಜಾಸ್ತಿ ಈ ಪಕ್ಷಿಗಳು ಎದಕ್ಕೆ ಬರಕತ್ತಾವ ಅಂದರೆ ಈ ಎಲೆಗಳು ಉದ್ದುದ್ದ ಇರ್ತಾವಲ್ಲ, ಆ ಥರದ್ದು ಎಲೆ ಎಲೆಗಳು ಅದ್ರದ್ದು ಆ ಗಿಡದ್ದು ಅಂಥ ಎಲೆಗಳೆಲ್ಲ ತೊಗೊಂಡೋಗಿ ಬೇರೆ ಕಡೆ ಎಲ್ಲ ಗೂಡು ಕಟ್ಟಕತ್ತಾವು. ಹಾಗಾಗಿ ಅವು ಎಲೆ ತೊಗೊಳಕ್ಕೆ ಬರುತ್ತಾ, ಲೆಮನ್ ಗ್ರಾಸಿನ ತೊಗೊಂಡು ಹೋಗುತ್ತಾ, ಹಿಂಗೆಲ್ಲ ಅದು ತೊಗೊಂಡು ಹೋಗುತ್ತಾ. ಡಬಲ್ ಪೆಟ್ಲಲ್ಲಿ ಇವತ್ತು ಚೆನ್ನಾಗಿ ಹೂವು ಆಗ್ಯಾವ ನೋಡಿರಿ. ಆಮೇಲೆ ಮೊಗ್ಗುನೂ ಇದಾವೆ. ಇದು ನಿನ್ನೆದು, ಇವೆಲ್ಲ ನಾಳೆ ಅರಳ್ತವೆ. ಈ ರೋಸಸ್ಸಲ್ಲಿ ಒಂದು ಇವತ್ತು ಅರಳಿದೆ. ಲೆಂಟನ ನಿನ್ನೆ ಅರಳೈತಿ. ಇದಕ್ಕೊಂಥರ ಲೆಂಟನ ಫ್ಲವರ್ ಅಂತೀನಿ ನಾನು. ಸೊ ಪನ್ನೀರ್ ರೋಸಲ್ಲಿನೂ ಒಂದು ಬಂದಿದೆ. ಇದು ನಿನ್ನೆದು ಮುಗೀತು, ಅದು ಯಾರು ತೆಗೆದ್ರೋ ಗೊತ್ತಿಲ್ಲ ನಂಗೆ. ಆಮೇಲೆ ಈ ರೋಸಲ್ಲಿ ಕೂಡ ಒಂದಾಗಿದೆ. ಇದನ್ನು ಇರಲಿ, ನಾಳೆ ತೆಗೆದ್ರಾಯ್ತು. ಸೊ ಆ ಫ್ಲವರ್ ಮುಟ್ಟಿದ ತಕ್ಷಣನೇ ಈಗ ಕೈಯೆಲ್ಲ ಘಮ ಘಮ ಅನ್ನತ್ತೆ. ಸೊ ಅಷ್ಟು ಪರಿಮಳ ಅದಕ್ಕೆ. ಒಂದಿಷ್ಟು ಕರಿಬೇವು ತೊಗೊತೀನಿ. ಕರಿಬೇವು ಇಲ್ಲ ನನಗೆ ಈಗ ಮನೇಲಿ. ಕರಿಬೇವನ್ನ ಸ್ವಲ್ಪ ಹಿಂಗೆ ಹಿಂಗೆ ಮುರ್ಕೊಳ್ಳೋಣ ಅಂತ. ಸಾಕಿಷ್ಟು ಕರಿಬೇವು ಮನೆಗೆ ಆಗುತ್ತೆ ನನಗೆ. ಅಲ್ಲಿ ನೋಡ್ರಿ ಪಕ್ಷಿಗಳು ಹೆಂಗೆ ಓಡಾಡ್ತಾವೆ. ಸೊ ಇವೊಂದಿಷ್ಟು ವೈಟ್ ಫ್ಲವರ್ಸ್ ಇದಾವೆ, ನಾನು ಅದೊಂದಿಷ್ಟು ತೆಕ್ಕೊಂಡು ಹೋಗ್ಬಿಡ್ತೀನಿ. Morning glory flowers, daily daily morning glory ಚಂದ ಕಾಣಿಸುತ್ತೆ ನನಗೆ ನೋಡೋಕ್ಕಿದು. ಮೇಲೆ ಬಂದರೆ ಫಸ್ಟ್ ವಿಸಿಟ್ ಮಾಡೋದು ನಾವು ಮಾರ್ನಿಂಗ್ ಗ್ಲೋರಿಗೆನ. ಸೊ ಇದಿಷ್ಟು ಅದಿಷ್ಟು ಫ್ಲವರ್ಸ್ ಎಲ್ಲ ತಗೊಂಡ್ಬಿಡ್ತೀನಿ. ಅಲ್ಲಿನೂ ಅಷ್ಟೇ ಇವತ್ತು ಭಾಳ ಫ್ಲವರ್ಸ್ ಆಗಿದಾವೆ, ವೈಟ್ ಫ್ಲವರ್ಸ್ ಮುತ್ತಿಟ್ಟಂಗೆ ಆಗಿದಾವೆ ಆ ಕಡೆ, ನೋಡ್ಬೇಕು ನೀವು. ಇಲ್ಲಿ ನೋಡಿರಿ ವೈಟ್ ಫ್ಲವರ್ಸು ಜಾಸ್ತಿನೇ ಆಗಿದೆ. ಗಿಡ ತುಂಬ ಎಲ್ಲ ವೈಟ್ ಫ್ಲವರ್ಸು ಚೆನ್ನಾಗಿ ಕಾಣಿಸುತ್ತೆ ನೋಡೋಕ್ಕೂ. ಪರಿಮಳ ಇದ್ರದ್ದು ಚೆನ್ನಾಗೈತೆ. ಸೊ ಇದು ಕಟ್ಟಿಂಗಿಂದ ಈಸಿಲಿ ಗ್ರೋ ಮಾಡ್ಬೋದು, ನೀವು ಬೇಕಾದ್ರೆ ಗ್ರೋ ಮಾಡಿರಿ. ಈ ಸೀಸನ್ ಬೆಸ್ಟ್ ಐತೆ ಗ್ರೋ ಮಾಡಲಿಕ್ಕೆ. ಫೈನಲಿ ಇಲ್ಲೇನು ಗೂಡು ಕಟ್ಟಿದ್ದು ಪ್ಯಾಕ್ ಆಗಿದೆ ಪೂರ್ತಿ, ಮತ್ತು ಏನು ಮಾಡ್ತಾವೋ ಗೊತ್ತಿಲ್ಲ. ಓಕೆ ನೋಡೋಣ ಫ್ರೆಂಡ್ಸ್, ಬಾಯ್. ಬುಲ್ಬುಲ್ ರಾಜ ಬಂದ ನಮ್ಮ ನೋಡ್ರಿ.
ನೋಡ್ಬೇಕಾದ್ರೆ ಯಾವ ಕಡೆ ಹೋಗುತ್ತಾ ಅಂದ್ಕೊಂಡು ಕೂತೀನಿ ನಾನಿಲ್ಲಿ. ಇದೊಂದು ಸ್ವಲ್ಪ ಬೇರೆ ಐತೆ, ಕಲರ್ ಬೇರೆ ಐತೆ. ಮೇಲೊಂದು ಸ್ವಲ್ಪ ಕೂದಲ ಇದೆ ತಲೆ ಮೇಲೆ. ಅಲ್ಲಿ ನೋಡ್ರಿ, ಮುಖ ಕರ್ರಗಿದೆ. ಬುಲ್ಬುಲ್ ಅನ್ನ ಏನು ಅಥವಾ ಬೇರೆದು. ಪುಚ್ಚ ಎಲ್ಲ ಸೇಮ್ ಗುಬ್ಬಿ ಗುಬ್ಬಿ ಥರ ಇದೆ. ಸ್ಪ್ಯಾರದು ಒಂಚೂರು ಬೇರೆ ಥರನೇ ಕಾಣಿಸ್ಲಿಕತ್ತದ ಇದು. ಆದರೆ ಬುಲ್ಬುಲ್ಲೆ. ಮತ್ತು ಈ ಕಡೆ ಒಂದು ಬಂದು ನೋಡ್ರಿ ಈ ಸುಂದ್ರಿ. ನಾನು ಫಸ್ಟ್ ಇಲ್ಲಿ ಮೇಲೆ ಬಂದಾಗ ಮೂರು ನಾಲ್ಕು ಬಂದ್ಬಿಟ್ಟಿದ್ವು, ನಾನು ನೋಡಿ ಓಡೋಗ್ಬಿಟ್ವು ಅವು. ಅದು ಒಂಥರ ಬೇರೆ ಇತ್ತು. ಸೊ ಇವಾಗ ನಾನು ಹತ್ರ ಹೋದ್ರೆ ಹೋಗ್ಬಿಡ್ತದೆ ಅದು. ಇದು ಹಾರೋಯ್ತು ನೋಡ್ರಿ. ಇಲ್ಲಿ ಫ್ಲವರ್ಸ್ ತೋರಿಸ್ತೀನಿ, ಫ್ಲವರ್ಸ್. ಸೊ ಅದು ಹಾರ್ತು ಫ್ರೆಂಡ್ಸ್. ಇದು ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಕೆಳಗಡೆದು ಹೂವು ಮುಗಿತಾ ಬಂತು. ಇನ್ನೇನಿದ್ರು ಮೇಲೆ ಫುಲ್ ಅರಳಿದೆ. ಸೊ ಇದು ಚೆನ್ನಾಗಿ ಕಾಣಕತ್ತದೆ. ಇದು ಒಂಥರ ಪಿಂಕ್ ಇರೋದ್ರಿಂದ, ಮೊನ್ನೆದು ಆರೆಂಜ್ ಇತ್ತು, ಸೊ ಇದು ಪಿಂಕ್ ಇತ್ತು. ಇದೊಂದು ಬಲ್ಬ್ ಇವಾಗ ಗೊತ್ತಾಯ್ತು ನನಗೆ. ಸೊ ಇದನ್ನು ಮತ್ತೊಂದು ಪಾಟಿಗೆ ಸಪ್ರೇಟಾಗಿ ಇಟ್ಕೋತೀನಿ. ಒಂದೊಂದು ಒಂದೊಂದು ಕಲರ್ ಅಂತ, ಯಾವ ಕಲರ್ ಅಂತ ಎಕ್ಸಾಕ್ಟ್ಲಿ ಹೇಳಲಿಕ್ಕೆ ಆಗ್ಲಿಕ್ಕೆ ಅಂದರೆ ಮುಂದೆ ಅಟ್ಲೀಸ್ಟ್ ಇದೆಲ್ಲ ಬೇರೆ ಬೇರೆ ಕಲರ್ಸ್ದು ಅಂತ ಹೇಳ್ಬೋದು. ಸೊ ಆ ಥರ ಚೆನ್ನಾಗಿ ಇದೊಂದಾಗಿದೆ. ಆಮೇಲೆ ಹೂವುಗಳನ್ನ ತೆಕ್ಕೊತೀನಿ. ಅಲ್ಲಿ ಮತ್ತು ಹೂವುಗಳಾಗಿದ್ದಾವೆ ಇವತ್ತು. ಆಮೇಲೆ ಹೊಸ ಹೂವನ್ನು ಬಂದಿದೆ, ತೋರಿಸ್ತೀನಿ. ಇದರಲ್ಲೂ ಏನೋ ಸ್ಟಿಕ್ ಇನ್ನೂ ಬರ್ಬೋದು, ಬರ್ತಾ ಇದೆ ಅನ್ನಿಸ್ತಾ ಇದೆ ನನಗಿಲ್ಲಿ. ಯಾಕೆಂದರೆ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿದ್ರೆ ಗೊತ್ತಾಗುತ್ತೆ. ಅದರಲ್ಲಿಲ್ಲ, ಇದರಲ್ಲೂ ಇಲ್ಲ, ಬಟ್ ಅದರಲ್ಲಿ ಅನ್ನಿಸ್ತಾ ಇದೆ ನಂಗೆ. ಒಂಚೂರು ಚೂರು <coughs> ಎಲ್ಲದಕ್ಕೂ ಸ್ವಲ್ಪ ಗೊಬ್ಬರ ಹಾಕ್ಕೊಂಡು ಬಂದರೆ ಗೊತ್ತಾಗುತ್ತೆ. ಇದರಲ್ಲೊಂದು ಸ್ವಲ್ಪ ಇದೆ, ಏನಿದೆ ಅಂತ ಗೊತ್ತಿಲ್ಲ, ನೋಡಬೇಕು ಇವನ್ನೆಲ್ಲ. ಇದು ಫ್ಲವರ್ ಮುಗಿತಾ ಬಂತು. ಇನ್ನು ಚಿಗುರು ಅಂತೂ ಬಂದಿಲ್ಲ. ಸ್ವಲ್ಪ ಮಳೆ ಬಂದರೆ ಚಿಗುರು ಬರುತ್ತೆ, ಮಳೆನೇ ಇಲ್ಲ. ನೋಡ್ಬೇಕು. ಇವತ್ತು ಮೋಡ ಕಟ್ಟಿದೆ. ಗೂಗಲಲ್ಲೂ ಚೆಕ್ ಮಾಡಿದ್ರೆ ಮಳೆ ತೋರಿಸ್ತದೆ. ಮಳೆ ಬರುತ್ತೇನೋ ನೋಡಬೇಕು. ಆಮೇಲೆ ಈ ಕಡೆ ಇವತ್ತು ಹೂ ಬಂದಿದ್ರಲ್ಲಿ ನಿಮಗೆ ತೋರಿಸ್ತೀನಿ ನಾನು. ಏನು ಬಂದಿದೆ ಅಂದರೆ ಈ ಫ್ಲವರ್, ಲೆಂಟನ ಫ್ಲವರ್. ಆಮೇಲೆ ಇದರಲ್ಲಿ ಎರಡು ಹೂ ಬಂದಿದೆ. ಸೊ ಇದು ದೇಸಿ ವೆರೈಟಿ, ಆರೆಂಜ್ ಕಲರ್. ಇದಂತೂ ನಂಗೆ ಭಾಳ ಇಷ್ಟ ಆಯಿತು. ಯಾಕಂದರೆ ಹೇಗಿದೆ ಅಂದರೆ ಈ ಕಡೆ ಹೆಬ್ರಿಡ್ ಅಲ್ಲ, ಹೆಬ್ರಿಡ್ ಇದ್ದರೆ ಮತ್ತು ಅದಕ್ಕೊಂದು ಸ್ವಲ್ಪ ಜಾಸ್ತಿ ಕೇರ್ ಆಗ್ತಿತ್ತು. ಅದೇನಿಲ್ಲ ಇವಾಗ, ಪ್ರಾಬ್ಲಮ್ ಏನಿಲ್ಲ. ಇದು ಒಂಥರ ಬಂದಿದೆಲ್ಲ, ಹಾಗಾಗಿ ಇವೆಲ್ಲ ಇಷ್ಟ ಆಯಿತು. ಮಳೆ ಇಲ್ದಕ್ಕೆ ಒಂಥರ ಬರೇ ಗಾಳಿ ಗಾಳಿ ಇದ್ದಕ್ಕೆ ವಾತಾವರಣ ನೋಡೋಕೆ ಸರಿ ಇಲ್ಲ.
ಹಂಗೆ ಸ್ವಲ್ಪ ಮಳೆ ಬಂದರೆ ಚೆನ್ನಾಗಾಗುತ್ತೆ. ನಾನು ಈಗ ನೀರು ಹಾಕ್ಲೋ ಮಳೆ ಬರುತ್ತೋ ಅಂತ ಅನ್ಕೋತೀನಿ, ಯಾಕಂದರೆ ಫುಲ್ಲು ಮೋಡ ಅದ ಇವತ್ತು. ಬರ್ತದೆ ಮೋಡ ಹೋಗ್ತದೆ, ಅದು ಬೇರೆ ವಿಷಯ. ಸೊ ಟೋಟಲ್ ನೋಡಿರಿ ಫ್ಲವರ್ಸನ್ನು ಇಷ್ಟೆಲ್ಲ ತೆಗೆದ್ವಿ ನಾವು. ಆ ಸಣ್ಣ ವೈಟ್ದು ಕಡಿಮೆ
ಏನೋ ಒಂದು
ಇರಲಿ ಕಡಿ. ಯಾವುದಿದೆ ಯಾವುದು? ನನ್ನ ಮಗಳು ಯಾವುದೋ ಒಂದು ಹೂ ಬಂದ ತೋರಿಸ್ತಾಳಂತೆ ಎಲ್ಲಿ. ಹಾಂ, ಪಿಂಕ್ ಕಲರ್ ದೊಡ್ಡದಲ್ಲ, ಅದರಲ್ಲಿ ಜಾಸ್ತಿ ಮೊಗ್ಗಿ ಅದಾವಲ್ಲ. ಹ್ಞೂ, ಕಲರ್ ಇದೊಂದಾಗಿದೆ.
ಎಲ್ಲೊಂದು
ತೆಗಿಯಲ್ಲನು? ಹೌದು ಹೌದಮ್ಮ. ಹ್ಞೂ, ನಿಂಬೆಹಣ್ಣು ನೋಡಿರಿ ಫಾಸ್ಟಾಗಿ ಬಂದು ತಿರುಗಿ ನಿಂಬೆಹಣ್ಣುಗಳು ಚೆನ್ನಾಗಿ. ಓ, ನಿಂಬೆಹಣ್ಣಾಗ ಮತ್ತೆ ಹುಳ ಬಂತ ನೋಡಿರಿ, ಈ ಥರ ಹುಳಗಳು ಬಂದವೆ. ಸ್ಪ್ರೇ ಮಾಡಿಲ್ಲಲ್ಲ, ಮೇನ್ ಪ್ರಾಬ್ಲಮ್ ಅಂದೇ ನಂದು. ಸ್ಪ್ರೇ ಮಾಡಬೇಕು. ಹಾಗೆ ಫ್ಲವರ್ಸು ಬರ್ತಾಯಿದ್ವ, ಎಲ್ಲ ಕಾಯಿ ಹತ್ರನೇ ಇದಾವೆ ನೋಡಿರಿ. ಆ ಥರದ್ದು ಭಾಳ ಕೇರ್ಫುಲ್ಲಾಗಿರಬೇಕು, ಇಲ್ಲಾಂದರೆ ತೊಂದರೆ ಆಗುತ್ತಾ. ಇವಾಗ ಹೀರೆಕಾಯಿ ಆಗಿದಾವಲ್ಲ, ಈ ಎರಡು ಹೀರೆಕಾಯಿ ನಾನು ಹಾರ್ವೆಸ್ಟ್ ಮಾಡ್ತೀನಿ. ಇಲ್ಲೊಂದಿದೆ, ಅದು ಇನ್ನೊಂದು ಎರಡು ದಿನ ಬೇಕು. ಆಮೇಲೆ ಮತ್ತು ಇಲ್ಲಿ ಈ ಕಡೆ ಇನ್ನೂ ಆಗಿಲ್ಲ. ಸೊ ಸದ್ಯಕ್ಕೆ ಒಂದು ತೆಗಿತೀನಿ, ಯಾಕಂದ್ರೆ ಆಲ್ರೆಡಿ ದೊಡ್ಡವಾಗ್ಯಾವ. ಇದನ್ನು ಕಟ್ ಮಾಡೋದು ಒಂದು ಭಾರಿ ಕಷ್ಟ. ಕಟ್ ಮಾಡ್ತೀನಿ, ಯಾಕಂದರೆ ಇದು ಹ್ಯಾಂಗ್ ಆಗಬೇಕಲ್ಲ, ಹಾಗಾಗಿ ನಾರು ಗಟ್ಟಿ ಇರುತ್ತೆ ಇದರಲ್ಲಿ. ಇದನ್ನೊಂದು ತೆಕ್ಕೊಂಡ್ಬಿಡ್ತೀನಿ. ಈ ಒಂದಿಷ್ಟು ಫ್ಲವರ್ಸು, ಕಾಕಡ ಫ್ಲವರ್ಸ್.
ಸುಟ್ಕೋಬೇಕನ್ನು ಇಲ್ಲ ಐತಲ್ಲ.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇದು ಕಮರ್ಷಿಯಲಿ ಯೂಸ್ ಮಾಡೋಂಥ ಫ್ಲವರ್ ರೋಸ್ ಪ್ಲ್ಯಾಂಟ್ಸ್. ಜಾಸ್ತಿ ಮೊಗ್ಗು ಬರ್ತವೆ ಇವು, ಜಾಸ್ತಿ ಹೂವು ಆಗ್ತವೆ. ಎಷ್ಟು ಚೆನ್ನಾಗಿ ಕಾಣತ್ತದ ಗೊತ್ತಾ, ಇದು ಒಂದು ಬೊಕ್ಕೆ ಥರ ಕಾಣ್ಲಿಕ್ಕದ. ಆಮೇಲೆ ಎರಡು ಹೀರೆಕಾಯಿ, ಇಷ್ಟೊಂದು ಫ್ಲವರ್ಸು, ಮತ್ತು ಇದನ್ನು ಒಂದು ತೆಗ್ದಿದ್ದೀನಿ. ಮನೆಯೆಲ್ಲನ ನೀರಲ್ಲಿ ಹಾಕಿಟ್ರೆ ಆಯಿತು ಅಂಥೇಳಿ. ಸೊ ಇದು ಇಷ್ಟು ಇವತ್ತಿನ ಒಂದು ಹಾರ್ವೆಸ್ಟ್ ಆಗಿತ್ತು. ಇನ್ನು ಇದರಲ್ಲೂ ಕೂಡ ಅಷ್ಟು ಚೆನ್ನಾಗಿ ಫ್ಲವರ್ಸ್ ಬರ್ತಾ ಇದ್ದಾವೆ. ಇಲ್ಲಿ ನೋಡ್ರಿ, ಕಂಟಿನ್ಯೂಸ್ ಫ್ಲವರ್ಸ್ ಇದಾವೆ. ಬಟ್ ಎಲೆಗಳು ನೋಡ್ರಿ ಹೆಂಗಾಗಿದೆ. ನಾನು ಸ್ವಲ್ಪ ನೀರು ಹೇಳಿದ್ನಲ್ಲ, ಕಮ್ಮಿ ಹಾಕೀನಿ. ಮಳೆ ಬರುತ್ತೆ ಮಳೆ ಬರುತ್ತೆ ಅನ್ನೋದಕ್ಕೆ ಈ ಥರ ಆಗಿದೆ ಅಷ್ಟೇ, ಮತ್ತೇನಿಲ್ಲ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು friends. Bye. Two days video ಒಂದರಲ್ಲೇ ಹಾಕಿರ್ತೀನಿ. ಇಲ್ಲಿ ನೋಡ್ರಿ, ಹೊಸ ಚಿಗುರು ಜೊತೆಗೆ ಹೂವು ಎಷ್ಟು ಚೆಂದ ಅನಿಸ್ತದೆ. ಇದನ್ನೊಂದು ಹೂ ಬಂತು, ಎರಡಕ್ಕೆ ಹೂವು ತೆಗ್ದು ನಾನು ಅಲ್ಲಿಂದ ಅಲ್ಲಿಂದ. ಸೊ ಇದು ಈ ಥರ ನೋಡಿರಿ, ಕಿಚನ್ ವೇಸ್ಟ್ ಹಾಕೀನಿ. ಇದರಲ್ಲಂತೂ ಜಾಸ್ತಿ ಕಿಚನ್ ವೇಸ್ಟ್ ಜಾಸ್ತಿ ಇದೆ. ಸೊ ಇದು ಇವತ್ತಿನ ವಿಡಿಯೋ. Okay friends, bye.